ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು ಏಳನೇ ತರಗತಿಯ ಮೊದಲನೇ ಪಾಠ ಕನ್ನಡದಲ್ಲಿ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು. ಮೊದಲನೇದಾಗಿ ಕವಿ ಪರಿಚಯ. ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜ್. ಜನನ ಹತ್ತೊಂಬತ್ತು ನೂರ ಮೂವತ್ತೇಳು ಜೂನ್ ಆರರಂದು ಜನಿಸಿದರು. ಪೋಷಕರು ಇವರ ತಂದೆ ಎಫ್ ಟಿ ಡಿಸೋಜ್, ತಾಯಿ ರೋಫಿನಾ ಡಿಸೋಜ್. ಕಾದಂಬರಿಗಳು ಇವರು ಮೂವತ್ತೇಳು ಕಾದಂಬರಿಗಳನ್ನು ಬರೆದಿದ್ದಾರೆ. ಪ್ರಮುಖ ಕಾದಂಬರಿ ಕಾಡಿನ ಬೆಂಕಿ ಮತ್ತು ದ್ವೀಪ ಚಲನಚಿತ್ರಗಳಾಗಿ ಪರಿವರ್ತನೆಗೊಂಡಿವೆ. ಈ ಚಲನಚಿತ್ರಗಳಿಗೆ ರಚಿತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಕೂಡ ಪಡೆದಿದೆ. ಪ್ರಶಸ್ತಿಗಳು ಪಡೆದಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರ ದೊರೆತಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ನವದೆಹಲಿ ಕಪಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿಗಳು ದೊರೆತಿವೆ. ಯಾರಿಗೆ? ನಾರ್ಬರ್ಟ್ ಡಿಸೋಜ ಅವ್ರಿಗೆ. ಈಗ ಅವರು ಜನವರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು ಇವರು. ಈಗ ಕವಿ ಪರಿಚಯ ಆಯಿತು. ಈಗ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಅಭ್ಯಾಸದಲ್ಲಿರುವಂಥವನು ಮೊದಲನೇದಾಗಿ ಕೊಟ್ಟಿರೋ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪುಟ್ಟಜ್ಜಿ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಹೇಳಿದನು ಕೇಳಿದನು? ಪುಟ್ಟಜ್ಜಿ ಬಳ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಯುವಕ ಮನೆಯ ಮುಂದೆ ಏನು ಮಾಡಿದನು? ಯುವಕ ಮನೆಯ ಮುಂದೆ ತೋಟ ಮಾಡಿದ. ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗಂ ಗೆಜ್ಜೆ ಇತ್ತು. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತು ಪಲಾಯನ ಮಾಡಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿಯು ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಕೊಟ್ಟಿರೋ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹಳ್ಳ ಹರಿದು ಊರ ಜನರಿಗೆ ಏನು ಮಾಡಿದೆ? ಊರ ಹೊರಗೆ ಹಳ್ಳ ಹರಿದು ಜನರನ್ನು ರಕ್ಷಿಸುತ್ತದೆ. ಜನರಿಗೆ ಬೇಕಾದ ನೀರಿನ ಸೌಲಭ್ಯಗಳನ್ನು ಒದಗಿಸಿದೆ. ಹಳ್ಳವು ಊರಿಗೆ ಬಂದು ಸೊಬಗನ್ನು ತಂದುಕೊಟ್ಟಿದೆ. ಯುವಕ ಹಳ್ಳ ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿನ ಪ್ರದೇಶ ತುಂಬ ಚೆನ್ನಾಗಿದೆ ಎಂದು ಅಲ್ಲೇ ಉಳಿಯುವ ಯೋಚನೆ ಮಾಡಿ ಮನೆಯನ್ನು ಕಟ್ಟಿದ ಮತ್ತು ಮನೆಯ ಮುಂದೆ ಒಂದು ತೋಟವನ್ನು ಮಾಡಿದ. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಒಂದು ದಿನ ಯುವಕ ಮನೆ ಜಗಲಿ ಮೇಲೆ ಕುಳಿತಿದ್ದಾನೆ. ಯುವಕನ ಅಂಗಳಕ್ಕೆ ಜಿಂಕೆ ಧಾವಿಸಿ ಓಡಿ ಬಂತು. ಭಯದಿಂದ ಮನೆಯೊಳಗೆ ಹೋಯಿತು. ಯುವಕ ಎದ್ದು ಅಪ್ಪಿಕೊಂಡು ಅದಕ್ಕೆ ಸಾಂತ್ವನ ಮಾಡಿದ. ಅಷ್ಟರಲ್ಲಿ ಹುಲಿ ಅಲ್ಲಿಗೆ ಬಂದಿತು. ಆಗ ಹುಲಿ ಹುಲಿ ಏನಂತ ನೋಡಿ ಈಗ ಹುಲಿ, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು ಹುಲಿ. ಯುವಕ ಅಂತ ನೋಡಿ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರ ಅರಿ ಅಧಿಕಾರ ಹೊಂದು, ತಿನ್ನಲು ನಿನಗೆ ಅಧಿಕಾರವಿಲ್ಲ. ಹುಲಿ ಸಿಟ್ಟಿನಲ್ಲಿ ಅಬ್ಬರಿಸಿತು. ಯುವಕರೊಡನೆ ಜಗಳ ಮಾಡಿ ಸೋತು ಪಲಾಯನ ಮಾಡಿತು. ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಜಿಂಕೆಯನ್ನು ತಬ್ಬಿಕೊಳ್ಳುತ್ತಾಳೆ. ಜಿಂಕೆ ಅವಳ ಕೈಯನ್ನು ನೆಕ್ಕುತ್ತದೆ. ಮೈಗೆ ಮೈ ತಾಗಿಸಿ ತಿಕ್ಕುತ್ತದೆ. ಆಕೆ ಜಿಂಕೆ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಾಳೆ. ಈ ರೀತಿಯಲ್ಲಿ ಜಿಂಕೆ ಮತ್ತು ಯುವತಿ ತಮ್ಮ ಸಂತೋಷವನ್ನು ಹಂಚಿಕೊಂಡರು. ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಯುವಕ ಚುಕ್ಕಿಯನ್ನು ಹುಲಿಯಿಂದ ರಕ್ಷಿಸಿದ ಕಥೆಯನ್ನು ಹೇಳಿದನು. ಕತೆ ಆ ರಕ್ಷಿಸಿದ ಕಥೆಯನ್ನು ಹೇಳ್ತಾನೆ ಮತ್ತು ಹುಲಿಗೂ ತನಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದ. ನಂತರ ಚುಕ್ಕಿ ಮದ್ದು ಮಾಡಿ ಉಪಚರಿಸಿದ ರೀತಿಯನ್ನು ಹೇಳಿದ. ಇಲ್ಲಿ ಯಾರು ಯಾರಿಗೆ ಹೇಳಿರುವಂಥ ಪ್ರಶ್ನೆ ಉತ್ತರಗಳಿದ್ದಾವೆ. ಮೊದಲನೇದಾಗಿ ಯಾವುದಾದ್ರೊಂದು ಹಾಡ್ಗತೆ ಹೇಳು ಅಂದಿದ್ದು ಅಂದವ್ರು ಯಾರು? ಯಾರು ಅಂದರೆ ಹುಡುಗ. ಯಾರಿಗೆ ಅಂದರೆ ಪುಟ್ಟಜ್ಜಿಗೆ. ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಯಾರು? ಹುಲಿ. ಯಾರಿಗೆ? ಯುವಕನಿಗೆ. ಇದು ಯಾರು ನಾವು ಸಾಕಿಕೊಂಡ ಜಿಂಕೆ? ಯಾರು? ಯುವತಿ. ಯಾರಿಗೆ? ಯುವಕನಿಗೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಯಾರು? ಯುವತಿಗೆ. ಯಾರಿಗೆ? ಯುವಕನಿಗೆ. ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳನ್ನು ಹೆಸರು ಪಟ್ಟಿ ಮಾಡಿ. ಈ ಪಾಠದಲ್ಲಿ ಬರುವಂಥ ಪ್ರಾಣಿಗಳ ಹೆಸರು ಯಾವುವು? ಹುಲಿ, ಚಿರತೆ, ಕಾಡು ಕೋಣ, ಆನೆ, ಜಿಂಕೆ. ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳನ್ನು ಹೆಸರನ್ನು ಪಟ್ಟಿ ಮಾಡಿ. ಪುಟ್ಟಜ್ಜಿ, ಹುಡುಗ, ಯುವಕ, ಯುವತಿ. ಅಜ್ಜಿ ಮ ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನಿಗೆ ಸಂಭಾಷಣೆ. ಹುಡುಗ: ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತಿದ್ದೀಯಾ? ಅಜ್ಜಿ: ಬಾ ಮಗ, ಹೇಳ್ತೀನಿ ಒಳ್ಳೆಯದೊಂದು ಕತೆಯ. ಹುಡುಗ ಕಂಬಕ್ಕೆ ಒರಗಿ ಕತೆ ಕೇಳಲು ಸಣ್ಣದಾಗಿ ಕುಳಿತುಕೊಳ್ಳುವನು. ಅಜ್ಜಿ: ಯಾವ ಕತೆ ಹೇಳಲಿ? ಹುಡುಗ: ಯಾವುದಾದರೂ ಒಂದು ಹಾಡ್ಗತೆ ಹೇಳು. ಅಜ್ಜಿ ಕತೆ ಹೇಳಲು ಪ್ರಾರಂಭಿಸಿದಳು. ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆ ಬರೆಯಿರಿ ಅಂದಾರ. ಯುವತಿ ಮೊದಲನೇದಾಗಿ, ಚಿಕ್ಕಂದಿನಿಂದಲೂ ನಾವೇ ಸಾಕಿದೆವು ಚುಕ್ಕಿಯನ್ನು, ಕರೆದುಕೊಂಡು ಹೋಗುತ್ತೇನೆ. ಯುವಕ: ನಾನು ಸಹ ಚುಕ್ಕಿಯನ್ನು ಬಿಟ್ಟು ಇರಲಾರೆ ಅಂದಾಗ. ಯುವತಿ: ಸರಿಯಾಗಿದ್ದರೆ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಅಲ್ಲಿಯೇ ಉಳಿ ಉಳಿಯುತ್ತಿದ್ದಳು. ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಪೊರೆ ಅಂದರೆ ರಕ್ಷಿಸು, ಪೋಷಿಸು. ಪ್ರಾಣಿಗಿಂಡಿ ಅಂದರೆ ಕಾಡನ್ ಕಾಡಿನಲ್ಲಿರುವ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡ ಕಿಂಡಿ. ಭಯ ಭೀತಿ, ಹೆದರಿಕೆ. ತೊಗಟೆ ಮರದ ಸಿಪ್ಪೆ. ಮದ್ದು ಔಷಧ. ಯಾವ ಥರ ಯಾವತ್ತಾದರೂ ಇನ್ನೊಂದು ದಿನ. ಯಾವತ್ತಾರ ಅಂದರೆ ಯಾವತ್ತಾದರೂ ಇನ್ನೊಂದು ದಿನ. ಹೊಂದಿಸಿ ಬರೀರಿ. ಪುಟ್ಟಜ್ಜಿ ಅಂದರೆ ಕತೆ, ಕಾಡು ಅಂದರೆ ಹುಲಿ, ಚಿರತೆ, ಕಾಡು ಕೋಣ, ಚುಕ್ಕಿ ಅಂದರೆ ಜಿಂಕೆ, ಮದ್ದು ಅಂದರೆ ಸೊಪ್ಪೆ ಸದೆ ಬೇರು ತೊ ತೊಗಟೆ, ಹಳ್ಳದ ದಂಡೆ ಅಂದರೆ ಊರು ಬೆಳೀತು, ಜಗಳ ಜಗಳ ಅಂದ್ರೆ ಹುಲಿಗೂ ಯುವಕನಿಗೂ. ವಾಕ್ಯ ರಚನೆ: ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ವಾಕ್ಯ: ಕಾಡು ಕಾಡುಗಳಲ್ಲಿ ಪ್ರಾಣಿಗಳು ಬಹಳ ಇರುತ್ತವೆ. ಚುಕ್ಕಿ ಚುಕ್ಕಿ ಅಂದರೆ ಜಿಂಕೆ. ಮದ್ದು ಅಂದರೆ ಸೊಪ್ಪು ಸದೆ ಬೇರು ತೊಗಟೆ ಸೇರಿಸಿ ಮದ್ದು ಮಾಡು.
ಹಳ್ಳದ ದಂಡೆ. ಹಳ್ಳದ ದಂಡೆ ಎಂದರೆ ನೀರಿನ ದಂಡೆ. ನಿಮಗೂ ಕೂಡ ಇವತ್ತಿನ ಈ ಪ್ರಶ್ನೆ ಉತ್ತರಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಹಾಗೆ ಇನ್ನೂ ಅನೇಕ ಪಾಠದ ಪ್ರಶ್ನೆಗಳ ಉತ್ತರಗಳನ್ನು ನಿಮಗೂ ಕೂಡ ನೋಡಲಿಕ್ಕೆ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.